ಮಾಧ್ಯಮಗಳಂತ ಅವ್ರಿಗೆ ಬೇಕಾಗಿಲ್ಲ, ನಿಮ್ಮ ಸಿನಿಮಾ ಮುಹೂರ್ತಕ್ಕಾದ್ರೂ ಬರ್ಬೋದಿತ್ತಲ್ಲ ಅವರು.
ಇಲ್ಲ, ಅವರು ಓಕೆ ಆಗಿತ್ತು. ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ನಿನ್ನೆ ಶೆಡ್ಯೂಲಿಂದ ಇದಾಯಿತು. Rachitaram ಅವರು ನಮ್ಮ ಸಿನಿಮಾದ ನಾಯಕಿ. ಸಾರಿ, ಅವ್ರ ಬಗ್ಗೆ ನಾನು ಹೇಳಿಲ್ಲ. ಆ, ಏನು ಅಂತಂದರೆ ಅವ್ರಿಗೆ ನಾನು ಕತೆ ಒಪ್ಕೊಂಡು ಹೇಳಿದಾಗ ತುಂಬ ಇಷ್ಟಪಟ್ಟರು. ಅಂದರೆ ನಾನು ಫಸ್ಟ್ ಭಯ ಇತ್ತು. ಅಂದರೆ ಇವಾಗ ಈ ಹೀರೋ ಸರ್ಗೆ ಫಿಫ್ಟಿ ಏಜ್ ಅಂದರೆ ರಚಿತಾ ಮೇಡಮ್ ಫಾರ್ಟಿ ಪ್ಲಸ್ ಇದ್ದೇ ಇರುತ್ತೆ. ಆ ಒಂದು ಹಳ್ಳಿ ಹಳ್ಳಿ ಆ ಕಲ್ಟ್ ಕ್ಯಾರೆಕ್ಟರ್ ರಚಿತಾ ಮೇಡಮ್ ಮಾಡಿಲ್ಲ ಅಂತ ನನಗೆ ಇವ್ರಿಗೆ ಒಂದು ಹೊಸದಾಗಿರುತ್ತೆ ಅಂತ ನಾನು ಕತೆ ಅಪ್ರೋಚ್ ಮಾಡಿದೆ. ಅವರು ಅದೇ ಟೈಮಲ್ಲಿ ನಾನೊಂದು ಬೆಸ್ಟ್ ಕ್ಯಾರೆಕ್ಟರ್ ಸಿನಿಮಾ ಮಾಡಬೇಕು, ಕ್ಯಾರೆಕ್ಟ್ರೇ ಅದು ಅಲ್ಟಿಮೇಟ್ ಆಗಿರ್ಬೇಕಂತ ಯೋಚನೆ ಅಂದರೆ ಆ ಆ ಸ್ಟೇಜಲ್ಲೇ ಇದ್ದರು. ನಾನು ಹೋಗಿ ಅಪ್ರೋಚ್ ಮಾಡಿದಾಗ ಅವ್ರಿಗೆ ತುಂಬ ಇಷ್ಟ ಆಯಿತು ಆ ಸಬ್ಜೆಕ್ಟ್ ಬಗ್ಗೆ. ನಾನು ಮಾಡೇ ಮಾಡ್ತೀನಿ ಅಂತ ಅವರು ಒಂದೇ ಮಾತು ಕೊಟ್ಟರು. ಆ ಮಾತಿನಂತೆ ಅವರು ಇದ್ದಾರೆ. ಮತ್ತು ಪ್ರತಿ ಹಂತದಲ್ಲಿ ನನ್ನ ಸಪೋರ್ಟ್. ನಿನ್ನೆ ಒಂದು ಸಣ್ಣ ಒಂದು ಗ- ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಸ್ಟಿಲ್ ಇಲ್ಲವರೆಗೂ ಅವರು ಬರಬೇಕಾಗಿತ್ತು. ಅವ್ರು ಹೇಳಿದರು, ಎಲ್ಲರಿಗೂ thank thanks ಹೇಳಿದರು ನನಗೆ ಫೋನ್ ಮಾಡಿ. ಸೊ thank you madam. ಈ ಮೂಲಕ ನೀವು ನಮ್ಮ ಪಾತ್ರನ ಒಪ್ಪಿ ನಮ್ಮ ಟೀಮಲ್ಲಿ ಒನ್ ಆಫ್ the member ಆಗಿದ್ದಕ್ಕೆ ತುಂಬ ಖುಷಿ ಇದೆ. Thank you madam.